ಹಾಯ್ ಎಲ್ಲರಿಗೂ, welcome back to my YouTube channel. So ನನ್ನ ಚಾನಲ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಆ್ಯಂಡ್ ಇದು ಬಂದು ನನ್ನ ಒಂದು ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಎದ್ದೆ, ಫುಲ್ಲು ನಿದ್ದೆ. <laughs> ಸೊ ಮುಖ ತೊಳ್ಕೊಂಡು ಬರೋಣ ಅಂದ್ಬಿಟ್ಟು ಸೊ ಫ್ರೆಶ್ ಅಪ್ ಆದೆ. ಯಾಕೋ ಅನ್ನಿಸ್ತಾ ಇತ್ತು, ಫ್ರೆಶ್ ಅಪ್ ಆಗೋಕ್ಕೆ ಮುಂಚೆನೇ ಎಷ್ಟೋ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಅದಾದಮೇಲೆ ಫ್ರಿಡ್ಜ್ ಹತ್ರ ಹೋಗಿ ಡೈರೆಕ್ಟ್ ಹಾಲು ತೊಗೊಂಡು, ಇನ್ನೇನು ಆ್ಯಸ್ ಯೂಶ್ವಲ್ ನನ್ನ ಡ್ಯೂಟಿ ಇದೆಯಲ್ಲ, ಸೊ ನಮ್ಮ ಅಕ್ಕಂಗೆ ಕಾಫಿ ಮಾಡ್ತೀನಿ Everyday. ನನಗೆ ಟೀ, ಆಲ್ವೇಸ್ ಟೀ ಲವರ್. ನನ್ನ ತಂಗಿ ಎಲ್ಲ ಬಿತ್ಕೊಂಡಿದ್ಲು. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ನಾನು ಟೀ ಮಾಡಲಿಕ್ಕೆ ಇಟ್ಟೆ. ಸೊ ಈ ನಡುವೆ ನಾನು ತುಂಬ ಹಿಂದಿನ ವ್ಲಾಗ್ಸಲ್ಲೆಲ್ಲ ಏನು ಹಾಕಿದೆ ಗೊತ್ತಾ? Tea, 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 tea. So ನಾನು ಟೀ ಲವರ್ ಅಂತಲೇ ಒಂದು ಕ್ಯಾಪ್ಷನ್ ಹಾಕಬೇಕಿತ್ತು. ಸೊ ಹಾಗಿತ್ತು. ಆಮೇಲೆ ನಾನು ಎಷ್ಟು ಹಾಕ್ತೀನಿ ಗೊತ್ತಾ? ಈ ಗ್ಲಾಸಲ್ಲಿ 2 ಲೋಟ ಏನಿದೆ, 2 ಲೋಟ ಹಾಲು ಹಾಕ್ತೀನಿ. ಅದ್ರ ಮೇಲೆ ಒಂದು ಹಾಫ್ ಲೋಟ ನೀರು ಹಾಕ್ತೀನಿ, because ನಂಗೆ ಸ್ವಲ್ಪ ಟೀ ಜಾಸ್ತಿ ಬೇಕು. ನಾನು ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಲ್ಲ ನೋಡಿ, ಇಷ್ಟು ಹಾಕ್ತೀನಿ. ಸೊ ಆವಾಗ ನನಗೆ, ನಮ್ಮ ಅಕ್ಕಂಗೆ ಮತ್ತು ಏನಾರು ನಮ್ಮ ಅಜ್ಜಿ ಇರ್ತಿದ್ರು, ಇವಾಗ ಅಜ್ಜಿ ಇಲ್ಲ. ಸೊ ಹಂಗಾಗಿ ನಾನು ಇಷ್ಟು ಮಾಡ್ಕೊತೀನಿ. ಸೊ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ನಾನು ಹಾಲ್ಗಿಟ್ಟೆ ಅಷ್ಟರೊಳಗೆ.
ಸೊ ಟೀ ಇಟ್ಟಾಯಿತು. ಇವಾಗ ನಾನು ಆಫೀಸಿಗೆ ರೆಡಿ ಆಗ್ತೀನಿ. ಸೊ ಟೀ ಅಷ್ಟರೊಳಗೆ ಆಗುತ್ತೆ. ನಾನು ಹಿಂಗೆ ಹಂಗೆ ರೆಡಿಯಾಗಿ ಬರ್ತೀನಿ. Laddu, Laddu, good morning, good morning ಮಗ್ನೆ.
So ಅದಾದಮೇಲೆ ಕಾಫಿ ಕೂಡ ರೆಡಿ ಆಯಿತು. ಎವ್ರಿ ಡೇ ನಾನು 7:30ಗೆ ಎದ್ದೇಳ್ತೀನಿ. ಸೊ ನಾನೇ ಮಾಡ್ಕೊಳ್ಳೋದು ನಮ್ಮ ಅಕ್ಕಂಗೆ. ಇವು ನನ್ನ ವಾಯ್ಸ್ ಓವರು ಕೊಡೋಕೆ ಬಿಡ್ತಾ ಇಲ್ಲ. ಸೊ ಆಮೇಲೆ ನಮ್ಮ ಅಕ್ಕಂಗೆ ಕಾಫಿ ಕೊಟ್ಬಿಟ್ಟು ನಾನು ಟೀಗೆ ಇಟ್ಕೊಂಡೆ. ಆ್ಯಂಡ್ ಅದೇನಿಲ್ಲ, ನಾನು ರೆಡಿ ಆಗೋಷ್ಟರೊಳಗೆ ಇಲ್ಲಿ ಕಾಫಿ ಟೀ ಎರಡು ರೆಡಿ ಆಗಿಬಿಡುತ್ತೆ. ಆಮೇಲೆ ನನ್ನ ಒಂದು ಕಾಫಿ ರೆಡಿ ಆಯಿತು. ಸೊ ಆಮೇಲೆ ಹೊರಗಡೆ ಬಂದೆ. ಏನೋ ಒಂಥರ ಖುಷಿ ಅನಿಸುತ್ತೆ ವೆದರ್ ನೋಡ್ತಾ ಇದ್ದರೆ, ಲೈಕ್ ಅವಾಗ ತಾನೇ ಸನ್ರೈಸ್ ಆಗ್ತಾ ಇರುತ್ತೆ. ಆ್ಯಂಡ್ ಒಳಗಡೆ ಬಂದೆ, ನನ್ನ ತಂಗಿ ಇನ್ನೂ ಬಿತ್ಕೊಂಡಿದ್ಲು. ಸೊ ಟೀ ಕುಡಿಯೋಣ ಅಂದ್ಬಿಟ್ಟು ಕುಡ್ಕೊಂಡು ಕೂತಿದ್ದೆ.
ಸೊ ಇವಾಗ ಟೀ ಕುಡಿತಾ ಇದ್ದೀನಿ. ಇದನ್ನು ಕುಡಿದು ಮತ್ತು ನಾನು ರೆಡಿ ಆಗಬೇಕು, because time already 8:10 ಆಗಿದೆ. ಸೊ ನಾನು ಒನ್ಸ್ ರೆಡಿಯಾಗಿ ನಿಮ್ಮೆಲ್ರಿಗೂ ಸಿಗ್ತೀನಿ.
ಬಾಯ್. ನೋಡಿ, ನಮ್ಮ ಮನೆಯಲ್ಲಿ ಅವತ್ತು ಹೈ ವೋಲ್ಟೇಜ್ ಬಂದು short circuit ಥರ ಆಗಿ ಇಲ್ಲೆಲ್ಲ ಸುಟ್ಟೋಗಿ, ಇದು ಮತ್ತು TV and ಈ wires ಏನೇನಿದೆ ಇದೆಲ್ಲ ಫುಲ್ಲು ಹೊಗೆ ಬಂದು ಬೆಂಕಿ ಬಂತು. ನೋಡಿ, ಇಷ್ಟು ಇಷ್ಟು ಹೊಗೆ ಬಂತು ಮತ್ತು ಬೆಂಕಿ ಬಂತು ಅಂದರೆ ನಿಜವಾಗ್ಲೂ ತುಂಬಾ ಬೇಜಾರಾಯಿತು. Because ಇದು ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇತ್ತು ದೇವರ ಮನೆಗೆ. ಇಲ್ಲಿ ನೋಡಿ, ಇದೆಲ್ಲ ಫುಲ್ ಬೆಂಕಿ ಹತ್ಕೊಂಡು ಆಮೇಲೆ ನಾವೆಲ್ಲ ಲೈಟ್ಸ್ ಎಲ್ಲ ಆಫ್ ಮಾಡಿ ಒಳಗಡೆ ಹೋಗಿದ್ದು. ನಮ್ಮದು TV ಕೂಡ ಬರ್ತಾ ಇಲ್ಲ. ಸೊ ಅಷ್ಟು ಡೀಪಾಗಿ ಆಗಿದ್ದು. ಸೊ ಈ ಸೈಡೆಲ್ಲ ಸ್ವಲ್ಪ ಸ್ವಲ್ಪ ಆಗಿದ್ದರೆ ಈ ಸೈಡ್ ಮಾತ್ರ ತುಂಬ ಜಾಸ್ತಿ ಆಗಿಬಿಡ್ತು. ನೋಡಿ, ಎಷ್ಟು ಪೂರ್ತಿ ಹೊಗೆ ಬಂದು ಬೆಂಕಿ ಬಂದಿದ್ದು.
ಸೊ ನಂದು ಟಿಫನ್ ಹೋಗಿ ಊಟ ಮುಗಿಸ್ದೆ ಮಾರ್ನಿಂಗು. ಆಮೇಲೆ ಆಫ್ಟರ್ನೂನ್ ನನ್ನ ಕೊಲೀಗ್ ಇದ್ದರು. ಸೊ ಅವ್ರ ಜೊತೆನೇ ನಾನು ಯಾವಾಗಲೂ ಮನೆಗೆ ಬರೋದು, because ಅವರು ನಮ್ಮ ಮನೆ ಅಕ್ಕಪಕ್ಕನೇ ಇರೋದು. ಸೊ ಹಾಗಾಗಿ ನಾನು ಅವ್ರ ಜೊತೆನೇ ಬಂದೆ ಮನೆಗೆ. ಮನೆಗೆ ಹೋಗಿ ನೋಡಿದ್ರೆ ನನಗೆ ಊಟನೇ ಇಲ್ಲ. ತುಂಬ ಅಂದರೆ ತುಂಬ ಬೇಜಾರಾಯಿತು ನನಗಂತೂ. ಆಮೇಲೆ
ಸೊ ಏನು ಗೊತ್ತಾ, ಮನೆಗೆ ಬಂದ ಊಟನೇ ಇಲ್ಲ, ಬೇಜಾರಾಗ್ತಾ ಇದೆ.
ಆಮೇಲೆ ಪಾಪ ನಮ್ಮ ಅಕ್ಕ ನಾನು ಹಸ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವಳೇ ಆ್ಯಪಲ್ ಎಲ್ಲ ಕಟ್ ಮಾಡಿ ನನಗೆ ಜ್ಯೂಸ್ ಮಾಡಿಕೊಟ್ಲು. ಸ್ವಲ್ಪ ತಿಂದೆ, ಬಟ್ ನನಗೆ ಇವಾಗ ಸ್ವಲ್ಪ ಕ್ಯಾವಿಟಿ ಆಗಿದೆ, ಅದು ತುಂಬ ಪೇಯ್ನ್ ಆಗುತ್ತೆ, ಏನಾದರೂ ತಿಂದರೆ ಆಗ್ತಾಯಿಲ್ಲ ನನಗೆ. ಆಮೇಲೆ ನಮ್ಮ ಅಕ್ಕ ಮಾಡಿಕೊಟ್ಟಿದ್ದ ಜ್ಯೂಸನ್ನ ಜಸ್ಟ್ ನಾನು ಸ್ಟೋರಿಗೆ ಹಾಕಿದೆ, ಸ್ನ್ಯಾಪಿಗೆ ಹಾಕಿದೆ ಅಷ್ಟೇ. ಬಟ್ ಅದನ್ನು ಕುಡ್ದುಬಿಟ್ಟೆ ಹಾಗೇನೆ, ವ್ಲಾಗೇ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ನನ್ನ ಕೊಲೀಗ್ ಕಾಲ್ ಮಾಡಿ ಬನ್ನಿ ಮನೆಗೆ ಅಂತ ಹೇಳಿದ್ರು, because ನಾನು ಊಟ ಮಾಡಿಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಯಿತು. ಸೊ ಅವರು ಅವ್ರ ಮನೆಗೆ ಕರೆದ್ಬಿಟ್ಟು ನನಗೆ ಊಟ ಕೊಟ್ಟರು, ನಾನು ಅಲ್ಲಿ ಊಟ ಮಾಡಿದೆ. ಆ್ಯಂಡ್ ಅದೆಲ್ಲ ನಂಗೊಂಥರ ಖುಷಿ ಅನಿಸುತ್ತೆ. ಸೊ ಅದಾದಮೇಲೆ ಡ್ಯೂಟಿಗೆ ಹೋಗ್ಬಿಟ್ಟು ಮತ್ತು ಸಂಜೆ ಹೊರಡ್ಬೇಕಿದ್ರೆ ಮನೆಗೆ ಈ ಥರ ಎಲೆಕೋಸು ತೊಗೊಂಡೆ, ಅಲ್ಲ ಹೂಕೋಸು ತೊಗೊಂಡೆ, ತೊಗೊಂಡು ಮನೆಗೆ ಬಂದೆ.
ಸೊ ನಾನು ಇವಾಗಷ್ಟೇ ಮನೆಗೆ ಬಂದೆ. ನಂಗೆ ಬೇಜಾರಾಗ್ತಾ ಇದೆ, ಯಾಕಂದರೆ ಗೊತ್ತಿಲ್ಲ. ಸೊ ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ನಾನು ರೆಸ್ಟ್ ಮಾಡೋಣ ಅಂತ ಬಂದರೆ ನಮ್ಮ ಅಕ್ಕ ನಮ್ಮ ಪಾಪನ ನನ್ನ ಕೈಲಿ ಕೊಟ್ಬಿಟ್ಟು ಅವಳು ಕೇರ ಮಾಡ್ತಾಯಿದ್ಲು. ನಾನು ಅವನು ಹಿಡ್ಕೊಂಡು ಅವನ ಜೊತೆ ಅಪ್ಪ ಅಪ್ಪ ಸೀರಿಯಸ್, ಯಾರಾದರೂ ದಪ್ಪ ಇದ್ದರೆ ಅವನ ಜೊತೆ ಬಂದು ಇದ್ಬಿಟ್ರೆ ಒಂದು ತಿಂಗಳಿಗೆ ಸಣ್ಣ ಮಾಡಿ ಕಳಿಸ್ಬಿಡ್ತಾನೆ, ಅಷ್ಟು ಕ್ವಾಟೆ ಕೊಡ್ತಾನೆ ಅವನು.
ಕೇರ ಮಾಡ್ತಾ ಇದ್ದಾರೆ. ಸೊ ನಾನು ನಮ್ಮ ಗುಂಡು ಈಚೆ ಕೂತಿದ್ದೀವಿ ಅಲ್ವಾ ಗುಂಡು? ಹ್ಞೂ ಅನ್ನು, ಹ್ಞೂ ಅನ್ನು.
ಆ್ಯಂಡ್ ನಂಗೆ ಒಂಥರ ಅದೆಲ್ಲ ಖುಷಿ ಇರುತ್ತೆ. ಸೊ ನಾನು ಹತ್ಕೊಂಡು ಒಂದಷ್ಟು ಸ್ನ್ಯಾಪ್ಗಳನ್ನ ತೆಕ್ಕೊಂಡು ಅವನ ಜೊತೆ ಸೊ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತಿದ್ದೆ.
ಸ್ನ್ಯಾಪ್ ಗುಂಡು ಸ್ನ್ಯಾಪ್
ಇವಾಗ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಪಾಪು ವೀಡಿಯೋ ತುಂಬ ನಾನು ಹಾಕ್ತಾಯಿದ್ರೆ ಏನು ಬರ್ತಿದೆ, ಕಮ್ಯುನಿಟಿ ಗೈಡ್ಲೈನ್ ಪ್ರಕಾರ ಚೈಲ್ಡ್ ಸೇಫ್ಟಿಗೋಸ್ಕರ ನನ್ನ ವೀಡಿಯೋನ ಡಿಲೀಟ್ ಮಾಡಿದ್ದಾರೆ, 2 ಟೈಮ್ಸ್ ಆಗಿರೋದು.
ಸ್ನ್ಯಾಪ್ ಹಾಕೊಳ್ಳೋ ಗುಂಡುನ ಅಮ್ಮ.
ಸೊ ಅದಾದಮೇಲೆ ಪಾಪುಗೆ ಸ್ಟ್ರಾಬೆರಿ ತಿನ್ನಿಸ್ಬೇಕಿತ್ತು. ಸೊ ಸ್ಟ್ರಾಬೆರಿ ತಿಂದೆ. ಆಮೇಲೆ ನಮ್ಮಕ್ಕ ಹೂಕೋಸು ತೊಗೊಬಂದಿದ್ನಲ್ಲ, ಅದ್ರ ಪಲ್ಯ, ಸೊ ಸಾರಿ ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ಲು. ಫಸ್ಟ್ ಅದನ್ನೆಲ್ಲ ಕಟ್ ಮಾಡಿ ಉಪ್ಪು ಮತ್ತು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕುದಿಸ್ಕೊಂಡು ಅದಾದಮೇಲೆ ಇಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ಲು. ಇವನಿಗೆ ಒಂದು ಬಟ್ಲು ಕೊಟ್ಬಿಟ್ಟು ಆಟ ಆಡೋಕೆ ಬಿಟ್ಟಿದ್ವಿ. ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡು ಕೂತಿದ್ದ. ಆಮೇಲೆ ನನಗೆ ಯಾಕೋ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಸ್ವಲ್ಪ ಹೊರಗಡೆ ಓಡಾಡೋಣ ಅಂತ ಓಡಾಡ್ತಾ ಇದ್ದೆ. ಅದಾದಮೇಲೆ ಮತ್ತೆ ಯಾಕೋ ಅಯ್ಯೋ ಬೇಜಾರಾಯಿತು ಅಂದ್ಬಿಟ್ಟು ಮತ್ತೆ ಒಳಗಡೆ ಹೋದೆ. ಆಮೇಲೆ ಮತ್ತೆ ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂತ ಅಂದ್ಕೊಂಡೆ ಬೇಜಾರಾಗ್ಬಿಟ್ಟಿತ್ತು ನನಗಂತೂ. ನಮ್ಮ ಅಕ್ಕ ಬಾ ಬೇಜಾರಾಗಬೇಡ, ನಿಂಗೊಂದು ಕೆಲಸ ಕೊಡ್ತೀನಿ ಅಂದರೆ ನಾನಂತೂ ಫುಲ್ ಖುಷಿಯಾದೆ. ಹೋದರೆ ಫ್ರಿಡ್ಜಲ್ಲಿ 4-5 ದಿನದಿಂದ ಮಿಕ್ಕಿದ್ದಿದ್ದು ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಬಿಡ್ಸೋಕ್ಕೆ ಅಷ್ಟೇ ಕೂಗಿದ್ಲು ನನ್ನ. ನನಗಂತೂ ತುಂಬ ಬೇಜಾರಾಯಿತು. ಅಲ್ಲ ಬೇಜಾರಾಗಿದ್ದು ಹೊರಟೋಯ್ತು. ಆಮೇಲೆ ನಮ್ಮ ಅಕ್ಕ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಪಾಪು ತುಂಬ ಹಠ ಮಾಡ್ತಿದ್ದ ಅಂದ್ಬಿಟ್ಟು ಅವ್ನಿಗೊಂದು ಬೌಲ್ ಕೊಟ್ಬಿಟ್ಟು ಶೇಮ್ ಶೇಮ್ ಚಡ್ಡಿ ಹಾಕಿಲ್ಲ ಅಂತ ಹೇಳ್ತಾಯಿದ್ದೆ ನಾನು. ಅವನು ತುಂಬ ಚೆನ್ನಾಗಿ ಆಟ ಆಡ್ತಾನೆ ಇವಾಗ. ತೆವ್ಕೊಂಡು ತೆವ್ಕೊಂಡು ಹೋಗ್ತಾನೆ, ಅಂಬೆಗಾಲೆಲ್ಲ ಹಾಕ್ತಾನೆ. ಇವನು ನಮ್ಮ ಮನೆ ಪಕ್ಕದವ್ನು ಬಂದ ಮುಂದೆ ಡ್ಯಾನ್ಸ್ ಆಡ್ತಾಯಿದ್ದ. ಆಮೇಲೆ ನಮ್ಮ ಅಕ್ಕ ಪಲಾವ್ ಮಾಡ್ತಾಯಿದ್ಲಲ್ಲ, ಸೊ ನಾನು ಹೆಲ್ಪ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಅವ್ರ ಕಿಚನಲ್ಲೇ ಇದ್ದೆ. ಆಮೇಲೆ ನಮ್ಮ ಅಕ್ಕ ಇಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಪುದೀನ, ಕೊತ್ತಂಬರಿ ಸೊಪ್ಪು, ಟಮಾಟೊ, ಈರುಳ್ಳಿ ಹಾಕಿದ್ಲು. ಬಾ ನೀನು ವ್ಲಾಗ್ ಮಾಡ್ಕೊ, ನಾನು ವೀಡಿಯೋ ಮಾಡ್ತೀನಿ ಅಂತಂದರೆ ನಾನು ಕುಕ್ಕರಲ್ಲಿ ನಾನು ಕಾಣಿಸ್ತೀನಿ ಆ ಹೊಸ ಕುಕ್ಕರ್ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಆಮೇಲೆ ಮಸಾಲೆ ಎಲ್ಲ ನಮ್ಮ ಅಕ್ಕ ರೆಡಿ ಮಾಡ್ಕೊಂಡಿದ್ಲು. ಆಮೇಲೆ ನಿಮಗೇನು ಸ್ಪೈಸಸ್ ಏನು ಬರುತ್ತೋ ಸೊ ಅದನ್ನೆಲ್ಲ ಹಾಕ್ಕೊಬೇಕು. ಫಸ್ಟು ಆಯಿಲ್ ಹಾಕ್ಬಿಟ್ಟು ಸೊ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಕಾದ್ಮೇಲೆ ನಿಮ್ಗೆ ಏನೇನು ಬೇಕು ಮಸಾಲ ಸೊ ಅದೆಲ್ಲನೂ ಆ್ಯಡ್ ಆನ್ ಮಾಡ್ಕೋಬೇಕು. ಆ್ಯಂಡ್ ನಮ್ಮ ಅಕ್ಕಂಗೆ ತುಂಬ ಬೋರ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ನಾನು ವ್ಲಾಗ್ ಮಾಡಿಕೊಂಡೆ. ನನಗೆ ಬೋರ್ ಆಗ್ತಾಯಿತ್ತು ಸೀರಿಯಸ್ಲಿ ಹೇಳಬೇಕಂದ್ರೆ, ಯಾಕಂದರೆ ಕೈಯೆಲ್ಲ ನೋವು ಬಂದ್ಬಿಡ್ತು. ನಾನು ಇದನ್ನ ಎತ್ತರ ಇಟ್ಕೊಂಡು ಕೈಯಲ್ಲೇ ನಮ್ಮ ಅಕ್ಕ ಹಾಕಿ ಅದು ಚೆನ್ನಾಗಿ ಫ್ರೈ ಆಗಿ ಅದು ಆಗೋಷ್ಟ್ರೊಳಗೆ ನನಗಂತೂ ಕೈಯೇ ನೋವು ಬಂದ್ಬಿಡ್ತು. ಸೊ ಅದಕ್ಕೆ ಸ್ವಲ್ಪ ಎಲ್ಲ ಓಡಿಸ್ಬಿಟ್ಟು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನಿಮ್ಗೆ ಏನೇನು ಬೇಕು ಎಲೆ ಮತ್ತು ಏನೊಂದು ಮೆಣಸಿನ್ಕಾಯಿ, ಸೊ ಏನೇನಿದೆ ಎಲ್ಲನೂ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು. ಅದಾದಮೇಲೆ ಈರುಳ್ಳಿ ಹಾಕ್ಕೊಬೇಕು. ಏನೋ ಪಲಾವ್ ಏನು ಮಾಡೋದೆಲ್ಲ ಹೇಳ್ಕೊಡ್ಬೇಕಾ ಹೇಳಿ? ಇವಾಗಿನ ಜನ ಯೂಟ್ಯೂಬ್ ಓಡಿದ್ರೆ ಸಾಕು ಟಕ್ ಅಂತ ಬಂದ್ಬಿಡುತ್ತೆ ಹಾಗೇನೆ. ಸೊ ಇದೆಲ್ಲ ಹಾಕ್ಕೊಂಡು ನಮ್ಮಕ್ಕ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇತ್ತು. ಸೊ ಅದಾದಮೇಲೆ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ನಾನು ಎಷ್ಟು ಸಲ ಬಾಡಿಸ್ಕೊಳ್ಳಿ ಅಂತ ಹೇಳಿದ್ನೋ ದೇವರಾಣೆಗೂ ನಂಗೆ ಗೊತ್ತಿಲ್ಲ, because ನಂಗೆ ಮಾತಾಡೋಕ್ಕೇನು ಪದಗಳೇ ಸಿಗ್ತಾಯಿಲ್ಲ. ಸೊ ಆಮೇಲೆ ನೀವು ಸ್ವಲ್ಪ ಇದಕ್ಕೆ ಏನು ಹಾಕ್ಕೋಬೇಕು ಅಂದರೆ ಕೊರಿಯಾಂಡರ್ ಪೌಡರ್ ಹಾಕ್ಕೊಬೇಕು. ಅದಾದಮೇಲೆ ಚಿಕನ್ ಮಸಾಲ ನಾವು ಹಾಕಿ ಹಾಕ್ತೀವಿ ಮ್ಯಾಂಡೇಟ್ರಿ, because ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಕೊಡುತ್ತೆ ಅದು. ಆ್ಯಂಡ್ ಟೇಸ್ಟ್ ವೈಸ್ ಗುಡ್, ಅದು ಕೂಡ ಹೌದು. ಆಮೇಲೆ ನೆಕ್ಸ್ಟು ಏನು ರುಬ್ಬಿಟ್ಕೊಂಡಿರ್ತೀವಿ ನೋಡಿ ಮಸಾಲ, ಸೊ ಅದನ್ನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಇದು ಟೊಮೊಟೊ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಂಡು ನಮ್ಮಕ್ಕ ಏನೋ ಹೇಳ್ತಾರಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದು. ಆಮೇಲೆ ಇವಾಗಲೇ ನಾವು ಏನು ಕುದಿಸಿಟ್ಕೊಂಡಿರ್ತೀವಿ ನೋಡಿ ಅರಿಶಿನ ಮತ್ತು ಉಪ್ಪು ಹಾಕಿ ಅದನ್ನು ಪಲಾವ್ ಒಳಗಡೆ ಹಾಕಿಬಿಡ್ಬೇಕು. ಹೀಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಂದು 10 ಮಿನಿಟ್ಸ್ ಮಾಡಿಬಿಟ್ಟು ಅದಕ್ಕೆ ಅಕ್ಕಿ ತೊಳೆದು ಹಾಕ್ಬಿಟ್ರೆ ಪಲಾವ್ ರೆಡಿ ಆಗುತ್ತೆ. ಸೊ ಆಮೇಲೆ ನಮ್ಮ ಭಾವ ನಮ್ಮ ಪಾಪುಗೆ ಬಟ್ಟೆಗಳು ತೊಗೊಂಬಂದಿದ್ರು, ಯಾಕಂದರೆ ಅವನ ಹತ್ರ ಇದ್ದಿದ್ದು ಆಲ್ಮೋಸ್ಟ್ ಎಲ್ಲ ಹಾಳಾಗ್ಬಿಟ್ಟಿತ್ತು ಅಂತ ಹೇಳಿ. ಸೊ ಅವ್ರು ಹೋಗ್ಬಿಟ್ಟು ಬೇಗ ಬೇಗ ಹೋಗಿ ಬಟ್ಟೆಗಳೆಲ್ಲ ತೊಗೊಬಂದಿದ್ರು. ಅವನಂತೂ ಫುಲ್ ಹ್ಯಾಪಿ. ಆ್ಯಂಡ್ ನಮ್ಮ ಅಕ್ಕ ಮಾಡಿದ ಪಲಾವ್ ಹೇಗಾಗಿತ್ತು ಅಂತ ಇವಾಗ ನೋಡಿ. ಸೊ ಇದಕ್ಕೆ ಸ್ವಲ್ಪ ಮಟನ್ ಸಾಂಬಾರು ಮತ್ತು ಕರ್ಡ್ ಹಾಕೊಂಡು ತಿಂದ್ವಿ, ಸೂಪರಾಗಿತ್ತು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. Thanks for watching, bye.